ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ಟ್ರೀಟ್ ಸ್ಟೈಲಲ್ಲಿ ಟೇಸ್ಟಿಯಾಗಿ ಆನಿಯನ್ ಪಕೋಡ ಅಂದ್ರೆ ಈರುಳ್ಳಿ ಪಕೋಡಾನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಒಂದು ಬೌಲ್ನ ಇಟ್ಕೊಂಡಿದೀವಿ. ಈ ರೀತಿ ಉದ್ದವಾಗಿ ಹೆಚ್ಚಿರುವಂತಹ ಐದು ಈರುಳ್ಳಿಯನ್ನ ನಾವಿಲ್ಲಿ ತಗೊಂಡಿದೀವಿ. ದೊಡ್ಡ ಗಾತ್ರದ ಈರುಳ್ಳಿಯನ್ನ ಬಳಸಿದೀವಿ. ಐದು ಈರುಳ್ಳಿಯನ್ನ ಈ ರೀತಿ ಉದ್ದವಾಗಿ ಹೆಚ್ಕೊಂಡಿದೀವಿ. ನೋಡಿ, ಇದನ್ನ ಈ ರೀತಿ ಪ್ರೆಸ್ ಮಾಡ್ಕೋತೀವಿ. ಇದರಿಂದ ಈರುಳ್ಳಿ ಸ್ಟ್ಯಾಂಡ್ಸ್ ಏನಿರುತ್ತೋ ಅದೆಲ್ಲ ಸಪ್ರೇಟ್ ಆಗುತ್ತೆ. ನೋಡಿ, ದೊಡ್ಡ ದೊಡ್ಡದಾಗಿದ್ರೆ ಅದು ಚಿಕ್ಕದಾಗತ್ತೆ. ಈ ರೀತಿ ಪ್ರೆಸ್ ಮಾಡಿಕೊಂಡ ನಂತರ ನಾವ್ ಇದಕ್ಕೆ ಕಡಲೆ ಹಿಟ್ಟನ್ನ ಆಡ್ ಮಾಡ್ಕೊಳ್ತಿದೀವಿ. ಒಂದು ಮೇನ್ ಥಿಂಗ್ ಏನಂದ್ರೆ, ಆನಿಯನ್ ಪಕೋಡ ಮಾಡ್ಬೇಕಾದ್ರೆ ನೀವು ನೀರನ್ನ ಬಳಸಬಾರ್ದು. ನೀರನ್ನ ಬಳಸಿದ್ರೆ ತುಂಬಾ ಆ, ಹಿಟ್ಟು ಹಿಟ್ಟಾಗಿ ನಿಮ್ಗೆ ಅನ್ಸುತ್ತೆ. ಸೊ ನೀರನ್ನ ಬಳಸದೆ ಹಾಗೆ ಈರುಳ್ಳಿ ಜೊತೆ ಈ ರೀತಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ನೀವು ಕೈಯಿಂದ ಪ್ರೆಸ್ ಮಾಡ್ಕೊಂಡ್ರೆ ಈರುಳ್ಳಿಯಲ್ಲಿರುವ ನೀರಿನ ಅಂಶ ಎಲ್ಲ ಹಿಟ್ಟಿನ ಜೊತೆ ಬಿಟ್ಕೊಳ್ಳುತ್ತೆ. ಈಗ ನಾವಿದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಿ ಇನ್ನೊಂದ್ಸತಿ ಇದೇ ರೀತಿ ಮಾಡ್ಕೊಳ್ತಿದೀವಿ. ಸ್ಟ್ರೀಟ್ ಸೈಡ್ ಅಲ್ಲಿ ಈ ರೀತಿ ಈರುಳ್ಳಿ ಪಕೋಡನ ಮಾಡ್ತಿರ್ತಾರೆ. ಸೊ ಅದೇ ರೀತಿ ಬರ್ಬೇಕು ಅಂದ್ರೆ ಈ ರೀತಿ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಹಿಟ್ಟು ಬೇಕಾದ್ರೆ ಸೇರ್ಸ್ಕೊಳ್ತಾ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಹೋಗಿ. ನೋಡಿ, ಈ ರೀತಿ ಚೆನ್ನಾಗಿ ಕಲ್ಸ್ಕೊಳ್ಬೇಕಾಗತ್ತೆ. ಎಷ್ಟು ಚೆನ್ನಾಗಿ ನೀವು ಇದನ್ನ ಕಲ್ಸ್ಕೋತಿರೋ ಅಷ್ಟು ಚೆನ್ನಾಗಿ ಈರುಳ್ಳಿ ಪಕೋಡ ಕೂಡ ಬರುತ್ತೆ. ಈಗ ನಾವಿದಕ್ಕೆ ಕರಿಬೇವನ್ನ ಹಾಕೊಂಡಿದೀವಿ. ಹಾಗೆ ಹಸಿಮೆಣಸಿನಕಾಯಿಯನ್ನ ಹಾಕೊಂಡಿದೀವಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡಿದೀವಿ. ಹಾಗೆ ಅಚ್ಚ ಖಾರದ ಪುಡಿಯನ್ನ ಹಾಕೊಂಡಿದೀವಿ. ಸ್ವಲ್ಪ ಜೀರಿಗೆಯನ್ನು ಕೂಡ ಹಾಕೊಂಡಿದೀವಿ. ಸ್ವಲ್ಪ ಇಂಗನ್ನ ಹಾಕೊಂಡಿದೀವಿ. ಇದನ್ನ ಇನ್ನೊಂದ್ಸಲ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ನಾವು ಸ್ವಲ್ಪ ಕೂಡ ನೀರನ್ನ ಬಳಸಿರ್ಲಿಲ್ಲ, ಆದ್ರೂ ಎಷ್ಟು ಸಾಫ್ಟ್ ಆಗಿ ಚೆನ್ನಾಗಿ ಬಂದಿದೆ. ಈರುಳ್ಳಿಯಲ್ಲಿರುವ ನೀರಿನ ಅಂಶನೇ ಸಾಕಾಗತ್ತೆ, ನೀವು ಮತ್ತೆ ನೀರನ್ನ ಹಾಕೊಳ್ಳೋ ಅವಶ್ಯಕತೆ ಇರಲ್ಲ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಹಿಟ್ಟು ರೆಡಿ ಆಗುತ್ತೆ. ನೋಡಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗಿದೆ. ನೋಡಿ, ಕೈಯಲ್ಲಿ ತಗೊಂಡ್ರೆ ಈ ರೀತಿ ಇರಬೇಕು. ತುಂಬಾ ತುಂಬಾ ಹಿಟ್ ಹಿಟ್ಟಾಗಿ ಇರಬಾರ್ದು, ತುಂಬಾ ಹಿಟ್ಟು ಜಾಸ್ತಿ ಆಗಿದೆ ಅಂತ ಅನ್ಸ್ಬಾರ್ದು. ಆದಷ್ಟು ಕಮ್ಮಿ ಹಿಟ್ಟಲ್ಲಿ ಈ ರೀತಿ ಆನಿಯನ್ ಪಕೋಡನ ಮಾಡ್ಬೇಕು. ಇಲ್ಲಿ ನಾವು ಎಣ್ಣೆನ ಕಾಯೋಕೆ ಇಟ್ಟಿದೀವಿ. ಈಗ ಒಂದೊಂದಾಗಿ ಸ್ವಲ್ಪ ಸ್ವಲ್ಪ ಈರುಳ್ಳಿಯನ್ನ ತಗೊಂಡು ಈ ರೀತಿ ಎಣ್ಣೆಯಲ್ಲಿ ಬಿಡ್ಬೇಕಾಗತ್ತೆ.
ಒಂದೊಂದಾಗಿ ಇದರಲ್ಲಿ ಎಣ್ಣೆಯಲ್ಲಿ ಬಿಡ್ತಿದ್ದೀವಿ. ಇದನ್ನ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗೋ ತನಕ ಫ್ರೈ ಮಾಡ್ಕೋಬೇಕು. ಒಂದ್ ಎರಡು ನಿಮಿಷ ಬಿಟ್ಟು ಇದನ್ನ ತಿರುವು ಹಾಕೊಳ್ಬೇಕಾಗತ್ತೆ. ನೋಡಿ, ಎರಡು ನಿಮಿಷ ಆಗಿದೆ. ಈಗ ನಾವಿದನ್ನ ತಿರುವು ಹಾಕೊಳ್ತಿದೀವಿ. ಎರಡು ಕಡೆ ಇದನ್ನ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಗೋಲ್ಡನ್ ಬ್ರೌನ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ಎಣ್ಣೆಯಲ್ಲಿ ನೊರೆ ಎಲ್ಲ ಬರ್ತಿದೆ. ಸೊ ನೊರೆ ಕಮ್ಮಿ ಆದ ತಕ್ಷಣ ನೀವು ಇದನ್ನ ತೆಗಿಬಹುದು. ಸ್ವಲ್ಪ ಈ ರೀತಿ ಸ್ಪ್ಯಾಚುಲಾದಿಂದ ಪಕೋಡನ ಶೇಕ್ ಮಾಡ್ತಿದ್ರೆ ತುಂಬಾ ತುಂಬಾ ಚೆನ್ನಾಗಿ ಬೇಯುತ್ತೆ ಅದು. ನೋಡಿ, ಈಗ ಸ್ವಲ್ಪ ಬ್ರೌನ್ ಕಲರ್ ಬರ್ತಿದೆ ಪಕೋಡಾಗೆ. ಎಲ್ಲ ಕಡೆ ಚೆನ್ನಾಗಿ ಬೆಂದ್ರೆ ಆನಿಯನ್ ಪಕೋಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ ಗೋಲ್ಡನ್ ಬ್ರೌನ್ ಆಗಿದೆ. ಈಗ ಇದನ್ನ ನಾವು ತೆಗಿಬಹುದು. ನೋಡಿ, ನೊರೆ ಕೂಡ ಕಮ್ಮಿ ಆಗಿದೆ. ಈಗ ನಾವು ಇದನ್ನ ತೆಗ್ ತೆಗೆದುಕೊಳ್ತಿದೀವಿ. ಟೇಸ್ಟಿಯಾದ ಆನಿಯನ್ ಪಕೋಡ ಈಗ ರೆಡಿಯಾಗಿದೆ. ಇದನ್ನ ಸರ್ವ್ ಮಾಡ್ಬೋದು. ಟೀ ಟೈಮ್ಗೆ ಸ್ಪೆಷಲ್ ಆದ ಆನಿಯನ್ ಪಕೋಡ ರೆಡಿ ಆಗಿದೆ. ತುಂಬಾ ಈಸಿ ಆಗಿರೋ ಮೆಥಡ್ ಅಲ್ವಾ? ತುಂಬಾ ಸಿಂಪಲ್ ಆಗಿದೆ, ಹಾಗೆ ಬೇಗ ಕೂಡ ಮಾಡ್ಕೋಬಹುದು. ಸಂಜೆ ಟೈಮಲ್ಲಿ ಕ್ವಿಕ್ ಆಗಿ ಈ ರೀತಿ ಏನಾದರೂ ಎಣ್ಣೆ ತಿಂಡಿ ಬೇಕು ಅಂತ ಅನ್ಸಿದ್ರೆ ಈ ರೀತಿ ಕ್ವಿಕ್ ಆಗಿ ಆನಿಯನ್ ಪಕೋಡನ ಮಾಡ್ಕೋಬಹುದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀವಿ. Once again thanks for watching.